Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಎಲ್ಲರ ಬಾಲ್ಯವನ್ನು ನೆನಪಿಸುವಂಥ ವಿಡಿಯೋನ ನಾನು ಕಳೆದ ವ್ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದೇ ವ್ಲಾಗ್ನ ಇವಾಗ ಪಾರ್ಟ್ 2 ಆಗಿ ಮಾಡಿದ್ದೀನಿ. ಇದು ಪಾರ್ಟ್ 2 ವಿಡಿಯೋ. ಮೊಮ್ಮಕ್ಕಳಿಗೆ ಅಜ್ಜಿ ಮನೆ ಅಂದರೆ ಅದೊಂಥರ ಸ್ವರ್ಗ ಅಂತಲೇ ಹೇಳ್ಬೋದು. ಅಜ್ಜಿ ಮನೆಯಲ್ಲಿ ರುಚಿ ರುಚಿಯಾದ ತಿಂಡಿಗಳು, ಅಜ್ಜಿ ಪ್ರೀತಿಯಿಂದ ಮೊಮ್ಮಕ್ಕಳೆಲ್ಲ ಬಂದಿದ್ದಾರೆ ಅಂತ ಅವ್ರು ಏನು ಕೇಳ್ತಾರೆ ಆ ತಿಂಡಿ ಎಲ್ಲ ಮಾಡಿಕೊಡ್ತಾರೆ. ಆ ತಿಂಡಿ ಎಲ್ಲನೂ ತಿನ್ಕೊಂಡು, ಅಜ್ಜಿ ತಾತಂದು ಕತೆಗಳೆಲ್ಲನೂ ಕೇಳಿಕೊಂಡು, ಹಾಗೆ ಮಕ್ಕಳು ಅವರಿಷ್ಟ ಬಂದಂಗೆ ಆಟ ಆಡುವಂಥ ಒಂದು ಜಾಗ ಇದೆ ಅಂದರೆ ಅದು ಅಜ್ಜಿ ಮನೆಯೇ. ಅಜ್ಜಿ ಮನೇಲಿ ಅವರು ಸ್ವತಂತ್ರವಾಗಿ ಆಟ ಆಡ್ತಾರೆ. ಅಲ್ಲಿ ಅವ್ರಿಗೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ, ಓದಬೇಕು ಬರಿಬೇಕು ಅನ್ನೋ ಟೆನ್ಷನ್ ಇರಲ್ಲ. ರುಚಿ ರುಚಿಯಾಗಿ ತಿನ್ನೋದು, ಆಟ ಆಡೋದು ಇದಿಷ್ಟೇ ಆಗಿರುತ್ತೆ. ಅಕ್ಕ ತಂಗಿಯರ ಮಕ್ಕಳು ಎಲ್ಲ ಜೊತೇಲಿ ಸೇರೋದು, ಹೊಸ ಹೊಸ ಫ್ರೆಂಡ್ಸ್ ಆಗ್ತಾರೆ. ಹಸು ಕರು, ಹಳ್ಳಿಯ ಜೀವನ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಹಸು ಕರುಗಳ ಜೊತೆ ಎಲ್ಲ ತುಂಬಾ ಎಂಜಾಯ್ ಮಾಡ್ತಾರೆ. ಸೊ ಈ ಒಂದು ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಿಮ್ಮ ಬಾಲ್ಯ ಕೂಡ ಚೆನ್ನಾಗಿ ನಿಮಗೂ ಕೂಡ ನೆನಪಾಗುತ್ತೆ, ಅಯ್ಯೋ ನಾವು ಹೀಗೆ ಮಾಡ್ತಿದ್ವಿ ಅಂತ. ಆದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ನಾನು ತಗೊಂಡಿದ್ದೆ ರಜಾ ದಿನಗಳಲ್ಲಿ. ಸೊ ಅದರಿಂದಾಗಿ ಈ ಎಲ್ಲ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ತಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಿಮ್ಮ ಬಾಲ್ಯವನ್ನು ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನೆನಪು ಮಾಡುತ್ತೆ. ಹಾಗೆ ಮಕ್ಕಳ ತುಂಟಾಟ ನೋಡಿ. ಹಾಗೆ ಅವ್ರದ್ದು ಒಂದು ಕ್ರಿಕೆಟ್ ಮ್ಯಾಚ್ ಇದೆ, RCB ಮತ್ತು CSK ಅಂತಲೇ ಆಡಿದ್ದಾರೆ. ಎಷ್ಟು ಕಾಮಿಡಿಯಾಗಿ ಆಟ ಆಡ್ತಿರ್ತಾರೆ ಅನ್ನೋದನ್ನೆಲ್ಲ ನೋಡಿ ತುಂಬಾ ಚೆನ್ನಾಗಿದೆ. ನೀವು ಕೂಡ ಎಂಜಾಯ್ ಮಾಡ್ತೀರಾ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಓಕೆ?
ಕವರ್ ಮಾಡ್ಕೊಂಡಿದ್ಯಾ ವಿಕೆಟ್ನ?
ಏ, ಒಬ್ರು RCB, ಒಬ್ರು CSK ಆಡಿ. ಚಿನ್ನು, ನೀನ್ ಯಾವ್ದು? ಚಿನ್ನು, ನೀನ್ RCBನ CSKನಾ?
ನಾನು RCB. ನಾನು ಇಂಡಿಯಾ. CSK.
ಚುಮ್ಮ, ಚುಮ್ಮ, ಹಾಯ್ ಮಾಡು. ಹಾಯ್ ಮಾಡಪ್ಪ ನೀನು. ನಿನ್ನ ಹೆಸರೇನು?
ಇಂಡಿಯಾನೇ ಬರಲ್ಲ.
ಏನು? Charvik. Wow, super name.
ಇದೇನಪ್ಪ?
Hi Chummu, ನೀನ್ ಹಾಯ್ ಮಾಡು. ಫ್ರೆಂಡ್ ಮಾಡ್ಕೊಳ್ತಿದ್ಯಾ ಅವನನ್ನ?
ಇಂಡಿಯಲ್ಲಿ ಬರೋದು ಇಂಡಿಯಾ.
ಫ್ರೆಂಡ್ ಮಾಡ್ಕೊ, ಆಟ ಆಡೋರೆ.
ಮ್ಯಾಚು T20 ಅಂದ್ರೆ ಇಲ್ಲ, ಇದು ಇಲ್ಲಿ.
ಇವರಿಬ್ರು ಅವ್ರು ಆಡೋ ಕ್ರಿಕೆಟ್ನ ನೋಡ್ತಾ ಕೂತಿದ್ದಾರೆ. ಚುಮ್ಮ, ನೀನ್ ಆಡಲ್ವಾ ಕ್ರಿಕೆಟ್? ಆಡಲ್ಲ? ನಿಂಗೆ ಆಡಕ್ ಬರಲ್ವಾ? ನಿಂಗೆ ಆಡಕ್ ಬರಲ್ಲ ಕ್ರಿಕೆಟ್? ಬರುತ್ತಾ? ಆಡ್ತೀಯಾ? ಬ್ಯಾಟಿಂಗ್ ಮಾಡ್ತೀಯಾ, ಬೌಲಿಂಗ್ ಮಾಡ್ತೀಯಾ? ಬ್ಯಾಟಿಂಗ್ ಮಾಡ್ತೀಯಾ? ಚುಮ್ಮ, ಇಲ್ಲಿ ನೋಡು, ಇಲ್ಲಿ ನೋಡಪ್ಪ ಚಾರ್ವಿಕ್. ಚುಮ್ಮು, ಇಲ್ಲಿ ನೋಡು. Catch, catch Krisha. Out.
ಏ ಹೋಗು, ನಿಂಗೇನು ಹೊಡಿಯಕ್ಕೆ ಬರ್ಲಿಲ್ಲ.
ಎಂತ ನಿಕ್ಕಿಲ್ಲ ಗುಡ್ಡೇಕ ಸುಮ್ಮ ಕುಣಿತವೆ. ಹಾಗೆ ನಮ್ಮ ಒಂದೊಂದು ಎರಡು ಸೇರ್ಕೊಬಿಟ್ಟವ ಅಲ್ಲಿ.
ನಿಂಗೇನ್ ಗೊತ್ತಾಗಲ್ವಾ?
ಅಯ್ಯ ಜಾಸ್ತಿ ನಮ್ಗೆ ಹೇಳ್ತಾರೆ ಅವರು.
ಈ ತರ ಎತ್ತಿಬೇಕು. ಮಾರಿ ಮೇರಿ ಕಿಸಿಲಿ ಥೋ ಮೇರಿ ಕಿಸಿಲಿ. ನಿಂಗೂ ಹಂಗೆ ಮಾಡ್ತೀನಿ. ತಡಿ ತಡಿ. ಯಾ, ಯಾ, ಯಾ. ಏ ದೊಡ್ಡಮ್ಮ, ಇವ್ನು ಉಳ್ಸ್ಕೊಂಡ ನೀನು ಹಂಗೆ ಆಗ್ತಾ ಇಲ್ವಾ? ಫಸ್ಟಿಂದ ಹಾಕು. ಓ, ನಾ ಫಸ್ಟಿಂದ ಏನು ದೊಡ್ಡಮ್ಮ ಹೇಳು.
ಹಾಕೋ.
ಹೊಡೀದ್ ಏನು ಹೊಡಿತೀಯ ನೀನು? ಕೈ.
ಚಿನ್ನು, ಏನ್ ಗೇಮ?
ಟ್ರೂ ಆರ್ ಡೇರ್ ಅಂತ. ಇದು ತಿರ್ಗ್ಸೋದು ಯಾವ ಕಡೆ ಬರುತ್ತೆ, ಅವ್ರು ಟ್ರೂ ಹೇಳ್ಬೇಕಾ ಡೇರ್ ಹೇಳ್ಬೇಕಾ. ಟ್ರೂ ಅಂದ್ರೆ ನಿಜವಾಗ್ಲೂ ಹೇಳೋದು, ಡೇರ್ ಅಂದ್ರೆ ನಾವು ಕೊಟ್ಟಿದ್ದ ಕೆಲಸ ಮಾಡೋದು. ಎಕ್ಸಾಂಪಲ್, ಹೋಗ್ಬಿಟ್ಟು ಅಲ್ಲಿ ಕೂತಿರೋ ನಾಯಿಗೆ ಕಲ್ಲು ಎಸ್ಬಿಟ್ಟು ಓಡ್ಸು ಅಂತ ಹೇಳಿದ್ರೆ ಅವ್ರು ಆ ಕೆಲಸ ಮಾಡ್ಬೇಕು.
ಸರಿ, ಆಡಿ.
ಮನೆ ಒಳಗಿರೋ ಕೆಲಸನ ಹೇಳ್ಬೇಕು. ಆಚೆದು ಹೇಳ್ಬಿಟ್ಟು ಟ್ರೂ ಆರ್ ಡೇರ್. ಹೋಗ್ಬಿಟ್ಟು ಆ ಜೋಲಿನ ಸ್ಪೀಡಾಗಿ ಆಡ್ಬಿಟ್ಟು ಬಾ. ಯಾರು ತೂಗಲ್ಲ. ಸ್ಪೀಡ್ ಜಂಪ್ ಹೊಡೆದ್ಬಿಟ್ಟು ಬಾ ಸ್ಪೀಡಾಗೆ. ಬಾ, ಸಾಕು, ಔಟ್ ಆದೆ. ಸ್ಪೀಡ್ ಜಂಪ್ ಅಲ್ಲ, ಸ್ಲೋ ಜಂಪ್. ಬಾ ಚುಮ್ಮ ಈ ಕಡೆ. ಚಿಟ್ಟೆ ನೋಡು, ಆಟಕ್ಕೆ ಬರಲ್ವಾ? True or dare?
ಬೇಡ, ಹೋಗಿ ಆ ಲೈಟ್ ಟಚ್ ಮಾಡು, ಅಲ್ಲಿ ಮೇಲೆ ಲೈಟ್.
ಏ, ಅಷ್ಟೊಂದು ಟಫ್ ಆಗಿರೋದೆಲ್ಲ ಹೇಳ್ಬಾರ್ದು ಚಿನ್ನು. ಚಿಲ್ಟು, ಬೀಳ್ತೀಯ ಬಿಡಪ್ಪ, ಬೇಡ, ಸಾಕು ಸಾಕು.
ಇಲ್ಲ, ಲೈಟ್ ಬಲ್ಬ್ ಟಚ್.
ಬೇಡ.
ನೀನ್ ಟಚ್ ಮಾಡಕ್.
ಏ, ಅದೆಲ್ಲ ಬಲ್ಪ್ ಎಲ್ಲ ಟಚ್ ಮಾಡಬಾರ್ದು, ಕರೆಂಟ್ ಹೊಡೆಯುತ್ತೆ.
ನಾನು ನೀನ್ ಕಿತ್ಕೊಂಡ್ರೆ ನೀನ್ ಆಟಕ್ಕೆ ಇಲ್ಲ, ಆಯ್ತಾ?
ಟ್ರೂ ಅರ್ದೆ.
ಡೇರಾ, ಹೋಗಿ ಅದೈತಲ್ಲ ಅಲ್ಲಿ ನೋಡು.
I love you.
ಇಲ್ಲ, ಅದು ಟಚ್.
ಲವ್ you, ಅದನ್ನ ಟಚ್ ಮಾಡ್ಬಿಟ್ ಬಾ.
ಅದು ಟಚ್.
ಮಾಡ್ಬೋದು, ಟ್ರೈ.
ಬುಜ್ಜಿ ಮಾಡ್ತಾನೆ ನೋಡ್ಕೊಂಡು ಕೆಲಸ.
I ಎತ್ತಿಡು.
ಬಿಟ್ಟು ಅಂದ್ರೆ.
ಚಿಟಿ, ನೀನ್ ಮಾಡ್ತೀಯಾ ಚಿಟಿ?
ವರ್ಷಿತಾ.
ಏ.
ನಾನೇನೊಂದು ಕಿಚನಲ್ಲಿ ಬೀಳ್ಸ್ನ? ನಾನು ಎರಡು ಸತಿ ಬೀಳಿಸ್ಲಿಲ್ಲ. ಏ, ಮನೇಲಿ ಒಂದ್ಸಲ ಬೀಳ್ಸ್ಕೊಡ್ದಕ್ಕೆ.
ಚಿಲ್ಟು.
ಎಲ್ಲಿ ಹೊಡ್ದಕ್ಕಿದ್ದ?
ಮಕ್ಕಳೆಲ್ಲ ಆಟ ಆಡ್ಕೊಂಡು ಒಳಗಡೆ ಬಂದರು. ಹಾಲ್ಕೀರ್ ಮಾಡಿದರು ಮನೇಲಿ. ಸೊ ಎಲ್ಲರೂ ಕುತ್ಕೊಂಡು ಹಾಲ್ಕೀರ್ ಕುಡಿತಿದ್ದಾರೆ. ಇನ್ನೇನು ಕೆಲಸ ಇಲ್ಲ ಇಲ್ಲಿ ಅಜ್ಜಿ ಮನೇಲಿ. ಅವ್ರಿಗೆ ರುಚಿ ರುಚಿಯಾಗಿ ಬೇಕಾಗಿರೋ ತಿಂಡಿ ಎಲ್ಲ ಮಾಡಿಕೊಡ್ತಿರ್ತಾರೆ. ತಿನ್ಕೊಂಡು ಆರಾಮ್ಸೆ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡಿರ್ತಾರೆ. ಎಲ್ಲರೂ ರಜಾ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲಂತೂ ಸಖತ್ ಫೀಲ್ ಮಾಡ್ತಾರೆ. ಅದರಲ್ಲೂ ನನ್ನ ಮಗ ಅಂತೂ ತುಂಬಾ ಅಳ್ತಾನೆ, ಒಂದು ವೀಕ್ ಅಳ್ತಾನೆ, ಮತ್ತೆ ಅಜ್ಜಿ ಮನೆಗೆ ಹೋಗೋಣ ಅಂತ ಅಷ್ಟು ಇಷ್ಟ ಅವನಿಗೆ. ಹಾಗೆ ನಮ್ಮ ಚಿಟ್ಟಿ ಪುಟಾಣಿ ನೋಡಿ, ಯಾವಾಗಲೂ ಸ್ಪೈಡರ್ ಮ್ಯಾನ್ ಥರನೇ ಆಡ್ತಾನೆ ಯಾವಾಗಲೂ ನೋಡಿ.
ಜೋಚಿ ಅಂದ್ರೆ ಗೊತ್ತಿಲ್ವಾ? 1 ಲಕ್ಷ ಜನನು ದೊಡ್ಡ ಬಾಯಿ ಮಾಡ್ಕೊಂಡು ತಗೊಬಿಡ್ತಾನೆ.
ದಪ್ಪ ಬಾಯ್ ಆಯ್ತಾ?
ಫೋನಲ್ಲಿ ಹಾರರ್ ಸ್ಟೋರಿ ಹಾಕ್ಕೊಂಡು ನೋಡ್ಕೊಂಡು ಊಟ ಮಾಡ್ತಿದ್ದಾರೆ. ಮನೇಲಿ ನಾನ್ ವೆಜ್ ಮಾಡಿದರು, ಮಟನ್ ಚಿಕನ್ ಎಲ್ಲ ಮಾಡಿದರು. ಸೊ ಊಟ ಮಾಡ್ತಾ ಕೂತಿದ್ದಾರೆ. ಹಾಗೆ ಸಂಜು ಕೂಡ ಬಂದಿದ್ದರು. ಅವನು ಚಿಚಿ ಏನೂ ತಿಂದಿರಲಿಲ್ಲ, ಅದಕ್ಕೆ ಸಂಜು ಊಟ ತಿನ್ನಿಸ್ತಿದ್ದಾರೆ, ನಾನು ಸ್ವಲ್ಪ ತಿನ್ನಲಿ ಅಂತ.
ಚೆನ್ನಾಗಿದೆ ಚಿನ್ನ? ಚೆನ್ನಾಗಿದೆಯಾ ಸಂಜು?
ಹಾಗೆ ಅಕ್ಕ ಮತ್ತು ಅಕ್ಕನ ಮಕ್ಕಳೆಲ್ಲ ರಜಾ ಮುಗಿಸ್ಕೊಂಡು ಅವರು ಬೇಗನೆ ಹೋದರು, ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿ. ಅವ್ರು ಹೋದ್ಮೇಲೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಇವಾಗ ಈ ಮಕ್ಕಳು ಮಾತ್ರ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡಿದ್ದಾರೆ.
ಚಿಟಿ ಬಾ, ಇದ್ ಮಾಡ್ತೀನಿ ಅಬ್ಬಾಬ್. ಚಿಟಿ, ಅಬ್ಬಾಬ್ ಮಾಡ್ತೀನಿ.
ಚಿಟಿ, ಅಣ್ಣಂಗ್ ಬೆನ್ನೊತ್ ಕೊಡು.
ಚಿಟಿ, ಬೆನ್ನೊತ್ ಕೊಡಪ್ಪ.
ಬೆನ್ನೊತ್ ಕೊಡು.
ಪ್ಲೀಸ್ ಚಿಟಿ, ಪ್ಲೀಸ್ ಒತ್ಕೊಡು ಬೆನ್ನ. ನಿನ್ ಗೊತ್ತೀನಿ ಮನಿಕೋ. ಈ ತರ, ಈ ಕಡೆ ಉಲ್ಟಾ ಉಲ್ಟಾ ಮನಿಕೋ. ಹಿಂಗೆ ಹಿಂಗೆ, ಈಯ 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 ಈಯ.
ನೀನ್ ಅಣ್ಣಂಗ್ ಒತ್ಕೊಡಪ್ಪ ಚಿಟಿ. ಈಗ ಅಣ್ಣಂಗೆ.
ಈಯ.
ಚಿಟಿ.
ಈಯ.
ಚಿಟಿ, ಅಣ್ಣಂಗ್ ಬೆನ್ನೊತ್ ಕೊಡು, ನೀನ್ ಒತ್ತಿಸ್ಕೊಳ.
ಪ್ಲೀಸ್ ಚಿಟಿ, ಒತ್ತು.
ಬೆನ್ನೊತ್ ಕೊಡಪ್ಪ.
ಎಕ್ಸರ್ಸೈಸ್.
ನೀನ ಎಕ್ಸರ್ಸೈಸ್ ನೋಡವ್ವ, ಎಕ್ಸರ್ಸೈಸ್.
ಚಿಟಿ, ಈ ತರ ಮಾಡು. ಚಿಟಿ, ಈ ತರ, ಈ ತರ ಮಾಡು, ಈ ತರ ಮಾಡು.
ಹಾಗೆ ಚಿಲ್ಟು ಮತ್ತು ಚಿನ್ನು ಇಬ್ಬರೂ ಗಾಳಿಪಟ ಹಾರಿಸ್ಬೇಕು ಅಂತ ಹಠ ಮಾಡ್ತಿದ್ರು. ಅದರಿಂದಾಗಿ ಚಿಲ್ಟು ಅವ್ರ ಪಪ್ಪನಿಗೆ ಹೇಳಿ ಅವನೇ ಅವ್ರ ಪಪ್ಪನ ಹತ್ರ ಗಾಳಿಪಟನ ಮಾಡಿಸ್ಕೊಂಡಿದ್ದ. ಮನೆಯಲ್ಲಿ ಯಾವುದೋ ಒಂದು ಕವರ್ ಕೊಟ್ಬಿಟ್ಟು ಆ ಕವರಿಂದನೇ ಗಾಳಿಪಟನ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಆದರೆ ತುಂಬ ಗಾಳಿ ಇರಬೇಕಾದ್ರೆ ಗಾಳಿಪಟ ಹಾರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಆಮೇಲೆ ಅವರು ಜಮೀನು ಹತ್ರ ಹೋಗಿ ಆಟ ಆಡಿಸೋಣ, ಗಾಳಿಪಟನ ಬಿಡೋಣ, ಅವಾಗ ಚೆನ್ನಾಗಿರುತ್ತೆ ಜಮೀನು ಹತ್ರ ಅಂತ ಹೇಳಿದ್ರು. ಸೊ ಅದಕ್ಕೆ ಅವರು ಮನೆ ಹತ್ರ ಆಟ ಆಡಲಿಲ್ಲ, ಜಮೀನು ಹತ್ರ ಹೋಗಿ ಆಟ ಆಡೋಣ ಅಂತ ಅಂದ್ಬಿಟ್ಟು ಸುಮ್ಮನಾದರು. ಸೊ ಅದಕ್ಕೆ ಎತ್ತಿಟ್ಟೆ ನಾನು ಅದನ್ನು ಗಾಳಿಪಟನ. ಹಾಗೆ ಮನೆ ಹತ್ರ ನೀವು ನೋಡ್ತಿರ್ಬೋದು, ರೈನ್ಬೋ ಬಂದಿತ್ತು. ತುಂಬ ಚೆನ್ನಾಗಿತ್ತು. ನಮ್ಮ ಚಿನ್ನುಗೆ ಅವನು ಅಮ್ಮ ನಾನು ರಿಯಲಾಗಿ ನೋಡಿಲ್ಲ ರೈನ್ಬೋನ ಅಂತ ಹೇಳ್ತಿದ್ದ. ನೋಡಿದ್ದಾನೆ, ಆದರೆ ಬಟ್ ಅವನಿಗೆ ನೆನಪಿಲ್ಲ, ಚಿಕ್ಕವನಿದ್ದಾಗ ನೋಡಿದ್ದ. ಅದಕ್ಕೆ ಅವನಿಗೆ ತೋರಿಸ್ತಿದ್ದೆ, ನೋಡೋ ಬಂದಿದೆ ರೈನ್ಬೋ ಅಂತ.
ಕಡ್ಡಿ ಎಲ್ಲ ಫ್ಲಾಶ್ ಆಗುತ್ತಾ?
ಚಿನ್ನು, ಏನದು?
ರೇನ್ಬೋ.
ಇಷ್ಟ ಆಯ್ತಾ? ಫಸ್ಟ್ ಟೈಮಾ? ಚಿಲ್ಟು, ನೀನೇನು ನೋಡ್ತಿದ್ಯಾ? ನೋಡ್ದ ರೈನ್ಬೋನಾ?
ಅಮ್ಮ ನೋಡಿಲ್ಲ, ಹೆಂಗೆ ಫ್ಲಾಶ್ ಆಗುತ್ತೆ.
ಚಿಟ್ಟಿ ಚಿಟ್ಟಿ ಮಣ್ಣನ.
ಅಮ್ಮ ನೋಡಿಲ್ಲ, ಫ್ಲಾಶ್ ಆಗುತ್ತೆ.
ಚಿಟ್ಟಿ, ಚಿಟ್ಟಿ ಇಲ್ಲಿ, ಚಿಟ್ಟಿ, ಚಿಟ್ಟಿ ಇಲ್ಲಿ.
ಸ್ವಲ್ಪ ಫ್ಲಾಶ್ ಆಗುತ್ತೆ.
ಅದು ಅಮ್ಮ ಅಮ್ಮ ಅಮ್ಮ, ಮತ್ತೆ ಸನ್ ಬಂದಾಗ ಫುಲ್ ಆಗುತ್ತಾ?
ಹ್ಮ್.
ಆ?
ಹ್ಮ್.
ಮತ್ತೆ ಸನ್ ಬಂದಾಗ ಅದು ಯಾಕೆ?
ಚಿಟಿ.
ಬಿಸಿಲು ಮತ್ತೆ ಮಳೆ ಇರ್ತನ.
ನಮ್ಮ ಚಿಲ್ಟು ಬುಜ್ಜಿ ಎಲ್ಲ ಸೇರ್ಕೊಂಡು ಮಾಡಿರುವಂತ ಮನೆ. ಏನ್ ಮನೆನೋ ಇದು?
ಆಮ್ಸಿ ಗುಂಗಿ ಮನೆ, ಆಮ್ಸು ಗುಂಗಿ ಮನೆ.
ಸರಿ ಆಯ್ತು, ಡೈನೋಸರ್ ಹೌಸ್.
ಏ, ಆಮ್ಸ್ ಗುಂಗಿ ಮನೆ ಅವನು.
ಇವಾಗ ಸ್ಟೋರಿ ಕ್ರಿಯೇಟ್ ಮಾಡ್ಕೊಂಡು ಆಟ ಆಡ್ಬೇಕು ನೀವು, ಓಕೆ?
ನಮ್ಗೇನು ತುಂಬಾ ಇದೆ ಇಲ್ಲ. ಅಯ್ಯೋ, ಡೆಕೋರೇಷನ್ ಬಿದ್ದು ಬಿಡುತ್ತಾ? ಏನು ಮಾಡ್ಬೇಡ ಅದು.
ಇಲ್ಲ.
ಒಳ್ಳೆ ತರ ಕಾಣಿಸುತ್ತೆ.
ಎಲ್ಲ ಚಿನ್ನ. ಚಿಟಿ, ಚಿಟಿ, ಅಣ್ಣನ ಹತ್ರ ಮನೆ ಕಟ್ಟಿದ್ಯಾ? ಹಾ, ಯಾರಪ್ಪ ಕಟ್ಟಿರೋದು ಚಿಟಿ? ಈಸ್ಕೊಳ್ರು, ಈಸ್ಕೊಳ್ರು.
ಹಾಗೆ ಸಂಜೆ ಆಗ್ತಿದ್ದಂಗೆ ತುಂಬಾ ಜೋರಾಗಿ ಮಳೆ ಬಂತು. ಹಾಗೆ ತುಂಬ ಜೋರು ಗಾಳಿ. ಈ ಜೋರು ಗಾಳಿ ಇರೋದ್ರಿಂದ, ಮಳೆ ಬರ್ತಿರೋದ್ರಿಂದ ತುಂಬ ಅಂದರೆ ತುಂಬಾ ಚಳಿ ಆಗ್ತಿತ್ತು. ಹಾಗೆ ಮಮ್ಮಿ ಅಪ್ಪಾಜಿ ಕೂಡ ಹಾಲು ಕರೀತಾ ಕೂತಿದ್ರು. ಮಕ್ಕಳೆಲ್ಲ ಶೆಡ್ಡಲ್ಲೇ ಆಟಾಡ್ತಿರ್ತಾರೆ, ಅವ್ರಿಗೆ ಆಚೆ ಅಂದ್ರೇ ಇಷ್ಟ. ಸೊ ಈ ಮಳೆ ಚಳಿಗೆ ಬಿಸಿ ಬಿಸಿಯಾಗಿ ಏನಾದರೂ ಖಾರ ಖಾರವಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ನನ್ನ ತಂಗಿ ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡ್ವಿ. ಏನಾದರೂ ರುಚಿ ರುಚಿಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಳ್ತಿದ್ದೀವಿ, ಖಾರ ಖಾರವಾಗಿ ಚಳಿಗೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಮಕ್ಕಳಿಗೆ ಸ್ವಲ್ಪ ಪೊಟ್ಯಾಟೊ ಬಜ್ಜಿನೂ ಮಾಡಿದ್ವಿ. ಅವ್ರೇನಾದರೂ ಖಾರ ಅಂತ ತಿನ್ನಲಿಲ್ಲ ಅಂದರೆ ಪೊಟ್ಯಾಟೊ ಬಜ್ಜಿನೇ ತಿನ್ನಲಿ ಅಂದ್ಬಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಮತ್ತು ಪೊಟ್ಯಾಟೊ ಬಜ್ಜಿ ಎರಡನ್ನೂ ಮಾಡಿದ್ವಿ. ಮಕ್ಕಳು ಕೂಡ ಆರಾಮ್ಸೆ ಕುತ್ಕೊಂಡು ತಿಂತಿದ್ದಾರೆ.
ಚೆನ್ನಾಗೈತಾ ಚಿಲ್ಟು? ಬುಜ್ಜೆ, ಚೆನ್ನಾಗಿದ್ಯಾ?
ಖಾರ. ಕೊಳೆ ಅದೆಲ್ಲ ತಂದು ಅದು ನೀರು ಬರ್ತೀಯ.
ಓಡ್ ಬಂದು ಆಡಬೇಕು ಚಿಲ್ಟು.
ಯಾಕೋ ಎಲ್ಲರಿಗೂ ಹೊಡಿತೀಯ ನೀನು?
ನೀನು ಹೊಡೆದಿದ್ದ ಅಲ್ವಾ ಅಲ್ಲಿ?
ಈ ತರ ಫಸ್ಟ್
ಏನದು?
ಮಳೆ ಬರ್ತದ ನೋಡಮ್ಮ, ಅದೇನದು?
ಮಳೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಅಜ್ಜಿ ಮನೆಯಲ್ಲಿ ಮೊಮ್ಮಕ್ಕಳ ರಜಾ ದಿನ ಹೇಗಿರುತ್ತೆ ಅಂತ ಹೇಳಿ, ಯಾವ ರೀತಿ ಎಲ್ಲ ರಜಾ ಮಜಾ ಮಾಡ್ತಾರೆ ಅಂತ. ನಾವು ಕೂಡ ನಮ್ಮ ಬಾಲ್ಯದಲ್ಲಿ ನಮ್ಮ ಅಜ್ಜಿ ಮನೆಗೆ ಹೋಗ್ತಿದ್ವಿ. ರಜಾ ಬರೋದನ್ನೇ ವೆಯ್ಟ್ ಮಾಡ್ತಿದ್ವಿ, ಬರ್ತಿದ್ದಂಗೆ ಹೋಗ್ತಿದ್ವಿ. ಅಲ್ಲಿಗೆ ನಮ್ಮ ಚಿಕ್ಕಮ್ಮನ ಮಕ್ಕಳೆಲ್ಲ ಬರ್ತಿದ್ರು. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ತುಂಬ ಚೆನ್ನಾಗಿ ಆಟ ಆಡೋದು, ಎಲ್ಲ ರಜಾನ ಸಖತ್ ಮಜಾ ಮಾಡ್ತಿದ್ವಿ. ರಾತ್ರಿ ಆಯಿತು ಅಂದರೆ ಸಾಕು, ನಮ್ಮ ಅಜ್ಜಿ ನಮಗೆ ಕತೆ ಹೇಳಿ ಮಲಗಿಸ್ಬೇಕಿತ್ತು. ಹಾಗೆ ನಮ್ಮ ತಾತನಂತೂ ಸಿಕ್ಕಾಪಟ್ಟೆ ರೇಗಿಸ್ತಿದ್ವಿ. ಈಗ ಅಲ್ಲಿ ಹೋಗೋದಕ್ಕೆ ನನ್ನ ತಾತ ಆಗಲಿ ಅಜ್ಜಿ ಆಗಲಿ ಬದುಕಿಲ್ಲ. ಆ ದಿನಗಳನ್ನ ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ, ಹಾಗೆ ಅಷ್ಟೇ ಬೇಜಾರಾಗುತ್ತೆ, ಮತ್ತು ಆ ದಿನಗಳು ನಮ್ಮ ಲೈಫಲ್ಲಿ ಬರೋಲ್ವಲ್ಲ ಅಂತ. ಹಾಗೆ ನಮ್ಮ ಮಕ್ಕಳ ಬಾಲ್ಯನ ನೋಡಿಕೊಂಡು ಅವ್ರ ಅಜ್ಜಿ ಮನೇಲಿ ರಜಾ ಮಜಾ ಮಾಡೋದನ್ನು ನೋಡಿಕೊಂಡು ಖುಷಿ ಪಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, take care, bye. Thank you for watching.